ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ತ್ರಿಶಂಕುವು ವಸಿಷ್ಠ ಪುತ್ರರಿಂದ ತಿರಸ್ಕೃತನಾಗಿ ವಿಶ್ವಾಮಿತ್ರನನ್ನು ಮೊರೆ ಹೋಗುವುದು ಎಂಬ ಐವತ್ತೆಂಟನೆಯ ಸರ್ಗಕ್ಕೆ ಸ್ವಾಗತ. ವಸಿಷ್ಠರ ಕೈಯಲ್ಲಿ ತ್ರಿಶಂಕುವನ್ನು ಸಶರೀರನಾಗಿ ಸ್ವರ್ಗಕ್ಕೆ ಕಳುಹಿಸುವುದು ಸಾಧ್ಯವಿರಲಿಲ್ಲವೆಂದು ಅರ್ಥವಲ್ಲ. ಹಿಂದಿನ ಅಧ್ಯಾಯದಲ್ಲಿಯೇ ವಸಿಷ್ಠರ ಬ್ರಹ್ಮಬಲದ ಕ್ಷ ತೇಜಸ್ಸನ್ನು ಕಂಡಿದ್ದೇವೆ. ಆದರೆ ಅಂತಹ ವಸಿಷ್ಠರು ಯಾರೇ ಅಥವಾ ಯಾರೇ ಕುಲಪುರೋಹಿತರಾಗಿರಲಿ, ವ್ಯಕ್ತಿಯ ಯೋಗ್ಯತೆಗಳನ್ನು ಗಮನಿಸಿಯೇ ಅವರಿಂದ ಧರ್ಮ ಕಾರ್ಯವನ್ನು ಮಾಡಿಸುತ್ತಾರೆ. ಆದರೆ ಹಣವಿದೆ, ಅಧಿಕಾರವಿದೆ, ಅಂತಸ್ತಿದೆ ಎಂಬ ಕಾರಣದಿಂದಾಗಿ ತನ್ನ ಯೋಗ್ಯತೆಗೆ ಮೀರಿದುದನ್ನು ಪಡೆದುಕೊಳ್ಳಲು ಪ್ರಯತ್ನಿಸುವುದು ಅಸಾಧ್ಯವಾಗುತ್ತದೆ. ಆ ಕಾರಣದಿಂದಾಗಿ ವಸಿಷ್ಠರು ತಿರಸ್ಕರಿಸಿದಾಗಲೇ ತ್ರಿಶಂಕುವು ಎಚ್ಚೆತ್ತು ಯಾವ ಕಾರಣದಿಂದಾಗಿ ತಿರಸ್ಕರಿಸುತ್ತಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿತ್ತು. ಆದರೆ ಅವರ ಪುತ್ರರ ಬಳಿ ಬಂದು ಕೇಳಿದುದು ಇನ್ನೂ ದೊಡ್ಡ ಘನಘೋರವಾದ ಅಪರಾಧವಾಗುತ್ತದೆ. ತಮ್ಮ ತಂದೆಯಾದ ವಸಿಷ್ಠ ಮುನಿಗಳು ಉದ್ದೇಶಪೂರ್ವಕವಾಗಿಯೇ ಯೋಗ್ಯ ಯೋಗ್ಯತೆಗಳನ್ನು ಗಮನಿಸಿಯೇ ನಿರಾಕರಿಸುತ್ತಾರೆ ಎಂಬುದು ವಸಿಷ್ಠ ಪುತ್ರರಿಗೆ ತಿಳಿದಿರಲಿಲ್ಲವೇ? ತ್ರಿಶಂಕುವಿನ ಆ ಮಾತನ್ನು ಕೇಳಿ ಆ ನೂರು ಮಂದಿ ಋಷಿಪುತ್ರರು ಬಹಳ ಕೋಪಗೊಂಡವನಾಗಿ ಆತನನ್ನು ಕುರಿತು, ಎಲೈ ಅವಿವೇಕಿಯೇ, ನೀನು ಮೊದಲೇ ಬುದ್ಧಿಯಿಲ್ಲದವನಾಗಿ ಅಸಾಧ್ಯ ಕಾರ್ಯಕ್ಕೆ ಆರಂಭಿಸಿದೆ. ಅದರಿಂದ ಸತ್ಯವಾದಿಯಾದ ನಮ್ಮ ತಂದೆಯು ನಿನ್ನನ್ನು ನಿರಾಕರಿಸಿರಬಹುದೇ ಹೊರತು ನಿನ್ನಲ್ಲಿ ದ್ವೇಷ ಬುದ್ಧಿಯಿಂದಲ್ಲ. ಹೀಗಿರುವಾಗಲೂ ಆತನ ಮಾತನ್ನು ನೀನು ಉಲ್ಲಂಘಿಸಿ ಮತ್ತೊಬ್ಬರಲ್ಲಿ ಹೋಗಿ ಕೇಳುವುದು ಉಚಿತವೇ? ಇಕ್ಷ್ವಾಕು ವಂಶದವರೆಲ್ಲರಿಗೂ ಪುರೋಹಿತನಾಗಿಯೂ ಪರಮ ಗುರುವಾಗಿಯೂ ಇರುವ ನಮ್ಮ ತಂದೆಯ ಮಾತನ್ನು ಮೀರುವುದು ಮೀರಿ ನಡೆಯುವುದು ನಿನಗೆ ಧರ್ಮವೇ? ಲೋಕಪೂಜ್ಯನಾಗಿಯೂ ಬ್ರಹ್ಮರ್ಷಿಯಾಗಿಯೂ ಇರುವ ಆ ವಸಿಷ್ಠನೇ ಅಸಾಧ್ಯವೆಂದು ಬಿಟ್ಟು ಬಿಟ್ಟ ಯಜ್ಞವನ್ನು ಮಾಡಿಸುವುದಕ್ಕೆ ನಮ್ಮಿಂದ ಹೇಗೆ ಸಾಧ್ಯವು? ಎಲೈ ಮೂಢನೇ, ನಿನ್ನ ಪಟ್ಟಣಕ್ಕೆ ಹಿಂತಿರುಗಿ ಹೋಗು. ಆ ವಸಿಷ್ಠನು ಮೂರು ಲೋಕಕ್ಕೂ ಯಾಗ ಮಾಡಿಸತಕ್ಕ ಸಾಮರ್ಥ್ಯವುಳ್ಳವನು. ಆತನನ್ನು ಅವಮಾನಪಡಿಸಬೇಕೆಂದರೆ ನಮ್ಮಿಂದ ಸಾಧ್ಯವೇ? ಹೋಗು ಎಂದು ತಿರಸ್ಕರಿಸಿಬಿಟ್ಟರು. ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಅದೆಷ್ಟೋ ಜನ್ಮಗಳ ಪುಣ್ಯ ಫಲದಿಂದಾಗಿ ಒಬ್ಬ ಗುರುಗಳೆಂದು ದೊರೆತು ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತೇವೆ.
ಹೀಗೆ ಗುರುಗಳು ಎಲ್ಲರ ಜೀವನದಲ್ಲಿಯೂ ಬರುವುದಿಲ್ಲ. ಆದರೆ ಕಾಲಾಂತರದಲ್ಲಿ ಆ ಗುರುಗಳು ತಮ್ಮ ಜೀವನವನ್ನು ತಮ್ಮದೇ ಆದ ರೀತಿಯಲ್ಲಿ ನಡೆಸುತ್ತಿರುವಾಗ ಅವರ ಯಾವುದೋ ಒಂದು ಗುಣವು ನಮಗೆ ಸರಿ ಬರಲಿಲ್ಲವೆಂಬ ಕಾರಣಕ್ಕಾಗಿ ಗುರುವನ್ನೇ ನಿರಾಕರಿಸಿ ಗುರುವಿನ ಮೇಲೆಯೇ ಅತ್ಯಂತ ತುಚ್ಛವಾದ ಮಾತುಗಳನ್ನು ಹೇಳುತ್ತಾ ಮತ್ತೊಂದು ಗುರುವನ್ನು ಹುಡುಕಿಕೊಂಡು ಹೋಗುವ ದುಶ್ಚಟ ಕೆಲವರಲ್ಲಿ ಇರುತ್ತದೆ. ಹೀಗೆ ತಮ್ಮ ಮೂಗಿನ ನೇರಕ್ಕೆ ತಮ್ಮ ಇಚ್ಛೆಗೆ ಇಚ್ಛೆಯೇ ನೆರವೇರಲಿಲ್ಲವೆಂದು ತಮ್ಮ ಇಚ್ಛೆಯನ್ನು ನೆರವೇರಿಸಬಲ್ಲ ಗುರುವನ್ನು ಹುಡುಕಿಕೊಂಡು ಹೋಗುವುದರಿಂದ ಹೆಚ್ಚಿನ ಅಪಕಾರವೂ ಆಗುತ್ತದೆಯೇ ಹೊರತು, ಹೆಚ್ಚಿನ ಹಾನಿಯೂ ಆಗುತ್ತದೆಯೇ ಹೊರತು, ಒಬ್ಬ ಗುರುವಿಗೆ ಶರಣಾದವನು ಮತ್ತೊಬ್ಬ ಗುರುವನ್ನು ಹುಡುಕಿಕೊಂಡು ಹೋಗುವುದೆಂದರೆ ಅದರಿಂದ ಮುಂದೆ ಅಪಯಶಸ್ಸನ್ನೇ ಕಾಣಬೇಕಾಗುತ್ತದೆ. ಹೀಗೆ ಮಿತಿಮೀರಿದ ಕೋಪದಿಂದ ಆ ಗುರುಪುತ್ರರು ಹೇಳಿದುದನ್ನು ಕೇಳಿ ದೊರೆಯು ಪುನಃ ಅವರನ್ನು ಕುರಿತು, ಕುಲಗುರುವಾದ ವಸಿಷ್ಠನು ತಿರಸ್ಕರಿಸಿದನೆಂದು ನಿಮ್ಮಲ್ಲಿಗೆ ಬಂದೆನು, ನೀವೂ ತಿರಸ್ಕರಿಸಿದಿರಲ್ಲವೇ? ಆದರೇನು, ಇರಲಿ, ಮತ್ತೊಬ್ಬರ ಬಳಿಗಾದರೂ ಹೋಗಿ ನನ್ನ ಕಾರ್ಯವನ್ನು ಸಾಧಿಸಿಕೊಳ್ಳುವೆನು. ಎಲೈ ತಪೋಧನರೇ, ನೀವು ಕ್ಷೇಮದಿಂದಿರಿ ಎಂದು ಹೇಳಿದನು. ಆಗ ಆ ರಾಜನು ಮರ್ಮಭೇದಕವಾಗಿ ಹೇಳಿದ ಮಾತನ್ನು ಕೇಳಿ ಆ ಋಷಿಪುತ್ರರೆಲ್ಲರೂ ಬಹಳ ಕೋಪಗೊಂಡು, ಈ ನೀಚನೆ, ನೀನು ಚಂಡಾಲನಾಗಿ ಹೋಗು ಎಂದು ಶಾಪ ಕೊಟ್ಟು ತಮ್ಮ ಆಶ್ರಮದೊಳಗೆ ಪ್ರವೇಶಿಸಿದರು. ಹೀಗೆ ವಸಿಷ್ಠ ಪುತ್ರರು ಆತನ ಮೇಲೆ ಶಾಪ ಜಲವನ್ನು ಪ್ರೋಕ್ಷಿಸಿದೊಡನೆಯೇ ಉರಿಯುತ್ತಿರುವ ಬೆಂಕಿಗೆ ನೀರೆರೆದಂತೆ ಆತನ ರಾಜ ತೇಜಸ್ಸು ರೂಪ ಲಾವಣ್ಯಗಳು ಕಂದಿ ಮೈಯೆಲ್ಲವೂ ಕಪ್ಪಾಯಿತು. ಆ ರಾತ್ರಿಯು ಕಳೆದು ಬೆಳಗಾಗುವುದರೊಳಗಾಗಿಯೇ ಆ ರಾಜನಿಗೆ ಚಂಡಾಲತ್ವವು ಉಂಟಾಯಿತು. ಆತನು ಉಟ್ಟಿದ್ದ ಬಟ್ಟೆಗಳೆಲ್ಲವೂ ಕಪ್ಪಾದವು, ಮೈಬಣ್ಣವು ಕೆಟ್ಟಿತು, ಘೋರ ಸ್ವರೂಪ ಉಂಟಾಯಿತು. ತಲೆಯ ಕೂದಲುಗಳೆಲ್ಲವೂ ಉದುರಿ ಹೋದವು. ಅವನು ಧರಿಸಿಕೊಂಡಿದ್ದ ಗಂಧ ಪುಷ್ಪಾದಿಗಳೆಲ್ಲವೂ ಸ್ಮಶಾನ ಜನ್ಯವಾದವುಗಳಂತೆ ಕಾಣಿಸಿದವು. ಅವನು ಧರಿಸಿದ್ದ ರಾಜಯೋಗ್ಯವಾದ ಆಭರಣಗಳೆಲ್ಲವೂ ಉಕ್ಕಿನಿಂದ ಅಂದರೆ ಕಬ್ಬಿಣದಿಂದ ಮಾಡಲ್ಪಟ್ಟಂತೆ ತೋರಿದವು. ಹೀಗೆ ಘೋರ ರೂಪದಿಂದ ಚಂಡಾಲನಾದ ರಾಜನನ್ನು ನೋಡಿ ಮಂತ್ರಿಗಳು ಪುರಜನರು ಭಯಪಟ್ಟು ಆ ಪಟ್ಟಣವನ್ನೇ ಬಿಟ್ಟು ಓಡಿ ಹೋದರು. ರಾಜನೊಬ್ಬನೇ ಏಕಾಂಗಿಯಾಗಿ ನಿಂತನು. ಹೀಗೆ ತನ್ನ ದುರವಸ್ಥೆಯನ್ನು ನೋಡಿ ಅವನು ಹಗಲು ರಾತ್ರಿಯೂ ಸಂಕಟ ಪಡುತ್ತಿದ್ದರು. ತಾನು ಉದ್ದೇಶಿಸಿದ ಕೆಲಸವನ್ನು ಹೇಗಾದರೂ ಸಾಧಿಸಬೇಕೆಂಬ ದೃಢ ಸಂಕಲ್ಪವನ್ನು ಬಿಡದೆ ವಸಿಷ್ಠನಿಗೆ ವೈರಿಯಾದ ವಿಶ್ವಾಮಿತ್ರನನ್ನು ಹುಡುಕಿಕೊಂಡು ಹೊರಟು ತಪಸ್ಸು ಮಾಡುತ್ತಿದ್ದ ಈತನ ಬಳಿಗೆ ಬಂದನು. ತನ್ನ ಗುರುವು ತಾನು ಬಯಸಿದುದನ್ನು ಕೊಡಲಿಲ್ಲವೆಂಬ ಸ್ವಾರ್ಥದಿಂದಾಗಿ ಆ ಗುರುವಿಗೆ ಮತ್ತೊಬ್ಬ ವಿರೋಧಿಯಾಗಿರುವ ವೈರಿಯಾಗಿರುವ ಇನ್ನೊಬ್ಬನನ್ನು ಹುಡುಕಿಕೊಂಡು ಹೋದರೆ ತನ್ನ ಕಾರ್ಯವೇನೋ ಸಾಧನೆಯಾಗಬಹುದು, ಆದರೆ ಅಂತಿಮವಾಗಿ ತನಗೆ ಏಳಿಗೆಯಾದೀತೆ.
ಹೀಗೆ ದೀನ ದಶೆಯನ್ನು ಹೊಂದಿ ಚಂಡಾಲ ರೂಪದಿಂದ ಬಂದಿರುವ ಆ ರಾಜನನ್ನು ಕಂಡೊಡನೆಯೇ ವಿಶ್ವಾಮಿತ್ರನಿಗೆ ಆತನಲ್ಲಿ ಪೂರ್ಣವಾದ ದಯೆಯುಂಟಾಯಿತು. ಆಗ ಧರ್ಮಬುದ್ಧಿಯುಳ್ಳ ಮಹಾ ತೇಜಸ್ವಿಯಾದ ಆ ವಿಶ್ವಾಮಿತ್ರನು ಬಹಳ ಮರುಕಗೊಂಡು ಘೋರ ರೂಪದಿಂದ ಮುಂದೆ ನಿಂತಿರುವ ಆ ರಾಜನನ್ನು ನೋಡಿ, ಎಲೈ ರಾಜನೇ, ನಿನಗೆ ಮಂಗಳವಾಗಲಿ. ನೀನು ಇಲ್ಲಿಗೆ ಬಂದ ಉದ್ದೇಶವೇನು? ಮಹಾಬಲಶಾಲಿಯಾದ ನೀನು ಅಯೋಧ್ಯಾಧಿಪತಿಯಾಗಿದ್ದು ಹೀಗೆ ಚಂಡಾಲತ್ವವನ್ನು ಹೊಂದಲು ಕಾರಣವೇನು ಎಂದನು. ಅದಕ್ಕೆ ಆ ರಾಜನು ವಿನಯದಿಂದ ಕೈ ಮುಗಿದು ನಿಂತು, ಎಲೈ ಮಹಾತ್ಮನೇ, ನನಗೆ ಈ ಮನುಷ್ಯ ಶರೀರದೊಡನೆಯೇ ಸ್ವರ್ಗಕ್ಕೆ ಹೋಗಬೇಕೆಂಬ ಕುತೂಹಲ ಉಂಟಾಯಿತು. ನೂರಾರು ಯಾಗಗಳನ್ನು ಮಾಡಿದರೂ ಆ ಕೋರಿಕೆಯು ನೆರವೇರಲಿಲ್ಲ. ಇದಕ್ಕಾಗಿಯೇ ತಕ್ಕ ಯಜ್ಞವೊಂದನ್ನು ಮಾಡಿಸಬೇಕೆಂದು ನಮ್ಮ ಕುಲಪುರೋಹಿತನಾದ ವಸಿಷ್ಠರನ್ನು ಪ್ರಾರ್ಥಿಸಿದನು. ಇದು ಅಸಾಧ್ಯವೆಂದು ಹೇಳಿ ಅವರು ತಿರಸ್ಕರಿಸಿಬಿಟ್ಟರು. ಅಲ್ಲಿಂದ ಅವರ ಮಕ್ಕಳ ಬಳಿಗೆ ಬಂದು ಕೇಳಿದೆನು. ಅವರೂ ತಿರಸ್ಕರಿಸಿದರು. ಕೊನೆಗೆ ನನ್ನ ಕೋರಿಕೆಯು ನೆರವೇರಲೇ ಇಲ್ಲ. ಅದರ ಮೇಲೆ ಈಗ ಈ ದುರವಸ್ಥೆಯು ಬಂದೊದಗಿತು. ಇದುವರೆಗೆ ನಾನೆಂದಿಗೂ ಸುಳ್ಳಾಡಿದವನಲ್ಲ, ಮುಂದೆಯೂ ಸುಳ್ಳಾಡತಕ್ಕವನಲ್ಲ. ಎಲೈ ಸೌಮ್ಯ ರೂಪನೇ, ಇದು ನನ್ನ ಕ್ಷತ್ರಿಯ ಧರ್ಮದ ಮೇಲೆ ಆಣೆಯಿಟ್ಟು ಪ್ರಮಾಣ ಮಾಡುವೆನು. ಎಂತಹ ಮಹಾ ವಿಪತ್ತುಗಳು ಬಂದೊದಗಿದರೂ ಸುಳ್ಳೆಂಬುದು ನನ್ನ ಬಾಯಿಂದ ಹೊರಡಲಾರದು. ಇದುವರೆಗೆ ಎಷ್ಟೋ ಯಾಗಗಳನ್ನು ಮಾಡಿದೆನು, ಧರ್ಮದಿಂದಲೇ ಪ್ರಜೆಗಳನ್ನು ಕಾಪಾಡಿದೆನು. ಮಹಾತ್ಮರಾದ ಗುರುಜನಗಳೆಲ್ಲರನ್ನೂ ನನ್ನ ವಿನಯಾದಿ ಗುಣದಿಂದಲೂ ಸದಾಚಾರಗಳಿಂದಲೂ ಸಂತೋಷಪಡಿಸಿರುವೆನು. ಇನ್ನೇನು ಮಾಡಲಿ? ಹೀಗೆ ಧರ್ಮಾರ್ಜನೆಗಾಗಿ ಪ್ರಯತ್ನಪಟ್ಟು ಈ ಸತ್ಕಾರ್ಯಕ್ಕೆ ನಮ್ಮ ಗುರುಗಳು ಸಮ್ಮತಿಸದೆ ಹೋದರು. ನಾವು ಮಾಡುವ ಪೂಜೆ, ಯಜ್ಞ ಯಾಗಾದಿಗಳೇ ಅಥವಾ ಯಾವುದೇ ಧರ್ಮ ಪುಣ್ಯ ಕಾರ್ಯಗಳಿರಲಿ, ಅವುಗಳಿಂದ ನಮಗೆ ಏನೋ ಪ್ರತಿಫಲವು ಸಿಗಬೇಕೆಂಬ ಅಪೇಕ್ಷೆಯಿಂದ ಮಾಡಿದರೆ ಅವು ಅವು ಕೂಡಿ ಬಂದ್ ಬರುವುದು ಸಾಧ್ಯವೇ? ನಾನು ನಿತ್ಯವೂ ದೇವರ ಪೂಜೆಯನ್ನು ಮಾಡುತ್ತಿದ್ದೇನೆ, ಆದರೂ ಭಗವಂತನು ನನಗೆ ಈ ಸಂಕಟವನ್ನು ಕೊಟ್ಟಾಗ ನಾನೇಕೆ ಅವನನ್ನು ಪೂಜೆ ಮಾಡಬೇಕು ಎಂಬ ಭಾವ ಕೂಡಲೇ ಬರುವುದಿಲ್ಲವೇ? ನಮ್ಮ ನಮ್ಮ ಪ್ರಾರಬ್ಧ ಕರ್ಮಗಳಿಗೆ ತಕ್ಕಂತೆಯೇ ಬದುಕಿನಲ್ಲಿ ಬೇರೆ ಬೇರೆ ಪ್ರಸಂಗಗಳು ನಡೆಯುತ್ತವೆ. ಆದರೆ ಭಗವಂತನಲ್ಲಿ ಶರಣಾಗಿ ಆ ಪ್ರಾರಬ್ಧ ಕರ್ಮಗಳನ್ನು ಎದುರಿಸುವ ಶಕ್ತಿಯನ್ನು ಕೊಡು ಎಂದು ಕೇಳಬಹುದೇ ಹೊರತು ಆ ಪ್ರಾರಬ್ಧ ಕರ್ಮಗಳೇ ಅದಕ್ಕೆ ಪ್ರತಿಫಲಗಳೇ ಉಂಟಾಗದಂತಾಗಲು ಎಂದಿಗಾದರೂ ಸಾಧ್ಯವೇ?
ಇನ್ನೇನು ಮಾಡಲಿ? ಹೀಗೆ ಧನ ಧರ್ಮಾರ್ಜನೆಗಾಗಿ ಪ್ರಯತ್ನಪಟ್ಟು ಈ ಸತ್ಕಾರ್ಯಕ್ಕೆ ನಮ್ಮ ಗುರುಗಳು ಸಮ್ಮತಿಸದೆ ಹೋದರು. ಎಲೈ ಮಹಾತ್ಮನೇ, ಮುಖ್ಯವಾಗಿ ಮನುಷ್ಯ ಪ್ರಯತ್ನವು ಎಷ್ಟಿದ್ದರೂ ಪ್ರಯೋಜನವಿಲ್ಲ. ಎಲ್ಲಕ್ಕೂ ಅದೃಷ್ಟವೇ ಕಾರಣವು. ಅದೃಷ್ಟದಿಂದಲೇ ಸಮಸ್ತ ಕಾರ್ಯಗಳು ಸಿದ್ಧಿಸುವವು. ಯಾವುದಕ್ಕೂ ಅದೃಷ್ಟವು ಕಾರಣವೇ ಹೊರತು ಪುರುಷ ಪ್ರಯತ್ನದಿಂದ ಏನೂ ಪ್ರಯೋಜನವಿಲ್ಲ. ಕರ್ಮ ನಾವು ಮಾಡುತ್ತಿರುವ ಕರ್ಮಗಳಿಗೆ ಪ್ರತಿಫಲವನ್ನು ಅಪೇಕ್ಷಿಸುವಾಗ ಯಾವ ಪುರುಷ ಪ್ರಯತ್ನದಿಂದಾದರೂ ಏನು ಪ್ರಯೋಜನ ಸಿಗಲು ಸಾಧ್ಯ? ಪ್ರತಿಫಲವನ್ನು ಕೊಡಬೇಕಾದವನು ಭಗವಂತನಲ್ಲವೇ? ಆದುದರಿಂದ ನಾನು ಉದ್ದೇಶಿಸಿದ ಕೆಲಸಗಳೆಲ್ಲವನ್ನೂ ದೈವವೇ ಕೆಡಿಸಿತು. ಹೀಗೆ ಅದೃಷ್ಟಹೀನನಾಗಿ ಸಂಕಟ ಪಡುತ್ತಿರುವ ನನ್ನನ್ನು ಅನುಗ್ರಹಿಸಬೇಕು. ನನಗೆ ನಿನ್ನನ್ನು ಬಿಟ್ಟರೆ ಬೇರೆ ಗತಿಯಿಲ್ಲ. ಪುನಃ ಆ ವಸಿಷ್ಠನೇ ಕರೆದರೂ ನಾನು ಹೋಗತಕ್ಕವನಲ್ಲ. ಆದುದರಿಂದ ನೀನು ನನ್ನಲ್ಲಿ ಕೃಪೆಯಿಟ್ಟು ನಿನ್ನ ಅನುಗ್ರಹವೆಂಬ ಪುರುಷಕಾರದಿಂದ ನನ್ನ ನನಗೆ ಪ್ರತಿಕೂಲವಾಗಿರುವ ದೈವವನ್ನು ಅನುಕೂಲಪಡಿಸಿಕೊಡು ಎಂದನು. ಇಲ್ಲಿಗೆ ಐವತ್ತೆಂಟನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.